ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಸರ್?
ಸರ್ ನನ್ನ ಹೆಸರು ರೋಹಿತ್ ಅಂತ.
ಓಕೆ
ನಮ್ಮ ಹೋಟೆಲ್ ಈಟಿಂಗ್ ಪಾಯಿಂಟ್ ಅಂತ ಇಲ್ಲಿ ಮಹಾಲಕ್ಷ್ಮಿ ಹೋಟೆಲ್ ಲೊಕೇಟ್ ಆಗಿದ್ದೀವಿ.
ಸರ್, ಎಷ್ಟು ತಿಂಗಳಾಯಿತು ಸ್ಟಾರ್ಟ್ ಮಾಡಿದ್ದು?
ಸರ್ ಇಲ್ಲಿ ಸ್ಟಾರ್ಟ್ ಮಾಡಿ ಬಂದು ನಾವು ಸಿಕ್ಸ್ ಮಂತ್ಸ್ ಆಯಿತು ಸರ್.
ಓಕೆ,
ಸಿಕ್ಸ್ ಮಂತ್ಸ್ ಆಯಿತು ಸ್ಟಾರ್ಟ್ ಮಾಡಿ.
ಏನೇನು ಸಿಗುತ್ತೆ ಸರ್ ಇಲ್ಲಿ?
ಸರ್ ನಮ್ಮಲ್ಲಿ ಚೈನೀಸ್ ಇದೆ, ಗೋಬಿ ಐಟಮ್ಸ್ ಇದೆ, ಪನ್ನೀರ್ ಇದೆ, ಮಶ್ರೂಮ್ ಬೇಬಿ ಕಾರ್ನ್ ಇದೆ, ಆಮೇಲೆ ತಂದೂರಿ ರೋಟೀಸ್ ಇದೆ, ಪ್ಲೇನ್ ರೋಟಿ, ನಾನ್ ಕುಲ್ಚಾ, ಆಮೇಲೆ ಸ್ಟಫ್ ಪರೋಟಾಸ್ ಇದೆ, ಗ್ರೇವೀಸ್ ಇದೆ, ಒಂದು ಟ್ವೆಂಟಿ ಟೈಪ್ಸ್ ಆಫ್ ಗ್ರೇವೀಸ್ ಇದೆ, ಪನ್ನೀರ್ ಮಶ್ರೂಮ್ ಇದೆ, ಕೊಲ್ಹಾಪುರಿ ಸ್ಪೆಷಲ್ ಇದೆ, ಕಾಜು ಮಸಾಲ, ಆಮೇಲೆ ಫ್ರೈಡ್ ರೈಸ್ ಇದೆ, ಮಶ್ರೂಮ್ ಬಿರಿಯಾನಿ ಇದೆ.
ಓಕೆ, ಹ್ಞೂ ಓಕೆ ಸರ್, ಟೈಮಿಂಗ್ಸ್ ಏನಿದು?
ಸರ್ ಟೈಮಿಂಗ್ಸ್ ಬಂದ್ಬಿಟ್ಟು evening five thirty to eleven thirty ಇದೆ ನೈಟ್.
ಓಕೆ ಸರ್, ಯಾಕೆ ಈವ್ನಿಂಗೇ ಮಾಡ್ತಿದ್ದೀರಾ, ಬೆಳಗ್ಗೆ ಯಾಕೆ ಮಾಡ್ತಿಲ್ಲ ನೀವು?
ಸರ್ ಮಾರ್ನಿಂಗು ನಾವು ವರ್ಕ್ ಮಾಡ್ತೀವಿ ಸರ್, ವರ್ಕ್ ಮಾಡ್ತೀವಿ ಮಾರ್ನಿಂಗು.
ಓಕೆ,
ಸೊ ಈವ್ನಿಂಗು ಮನೇಲಿ ಏನು ಮಾಡೋದು, ಸುಮ್ಮನೆ ಕೂತ್ಕೊಂಡು ಅಟ್ಲೀಸ್ಟ್ ಒಂದು ಸಪೋರ್ಟ್ ಆಗಲಿ ಅಂದ್ಬಿಟ್ಟು ಈವ್ನಿಂಗು ಈವ್ನಿಂಗ್ ಮಾತ್ರ ಮಾಡ್ತೀವಿ ಸರ್.
ಹಾಂ ಹಾಂ ಓಕೆ ಸರ್, ಏನು ವರ್ಕ್ ಮಾಡ್ತೀರಾ ಸರ್?
ಸರ್ ನಾನು ಬಾಷಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಆಲ್ ಸಿಕ್ಸ್ ಇಯರ್ಸ್ ಅಲ್ಲೇ ಬಾಷಲ್ಲಿ ವರ್ಕ್ ಮಾಡಿದೆ.
ಓಕೆ
ಈಗ ಒಂದು ಫ್ಯಾಕ್ಟ್ರಿ ಮಾಡಿದ್ದೀವಿ ನಾವೇ, ನಾನು ಮತ್ತೆ ನಮ್ಮ ಫ್ರೆಂಡ್ಸ್ ಸೇರ್ಕೊಂಡು ಫ್ಯಾಕ್ಟ್ರಿ ಮಾಡಿದ್ದೀವಿ.
ಓಕೆ
ಸೊ ಮಾರ್ನಿಂಗ್ ಅಲ್ಲಿರ್ತೀನಿ, ಸಂಜೆ ಇಲ್ಲಿರ್ತೀನಿ ಸರ್.
ಸರ್, ಒಳ್ಳೆ ಕಂಪ್ನಿ ವರ್ಕ್ ವರ್ಕ್ ಮಾಡ್ತಾ ಯಾಕೆ ಇದು ಮಾಡಿದ್ರಿ?
ಸರ್ ಅಲ್ಲಿ ಬಂದ್ಬಿಟ್ಟು ಚೆನ್ನಾಗಿತ್ತು, ಬಾಷ್ ಅನ್ನೋ ಕಂಪ್ನಿಲೇ ಮಾಡಿದ್ದು, ಅಲ್ಲೇ ಟ್ರೈನಿಂಗ್ ಮಾಡಿದೆ, ಅಲ್ಲೇ ಗೋಲ್ಡ್ ಮೆಡಲಿಸ್ಟ್ ಆದ್ವಿ ನಾವು, ಅಲ್ಲೇ ಜಾಬ್ ಆಯಿತು.
ಓಕೆ ಹ್ಞೂ
ಆಗಿದ ತಕ್ಷಣ ಬಿಇನೂ ಮಾಡ್ಕೊಂಡೆ.
ಓಕೆ,
ಸೊ ಅದಾದಮೇಲೆ ನಮ್ಮದೇ ಏನಾದ್ರು ಒಂದು ಓನಾಗಿ ಮಾಡೋಣ ಅಂತ ಮಾಡಿದ್ದು ಸರ್.
ಇದು ಈ ಪ್ಯಾಷನ್ ಹೆಂಗೆ ಬಂತು ಸರ್? ಫುಡ್ ಇಂಡಸ್ಟ್ರಿ ಪ್ಯಾಷನ್ ಹೆಂಗೆ ಬಂತು?
ಸರ್ ಫುಡ್ ಇಂಡಸ್ಟ್ರಿ ಬಂದು ನನಗೆ ಅವಾಗಿಂದ ಪ್ಯಾಷನ್ ಇತ್ತು. ಒಂದು ಹೋಟೆಲ್ಸ್ ಎಲ್ಲ ನಾವು ಹೋಗ್ತಾ ಇದ್ವಲ್ಲ, ಜನ ನೋಡ್ತಾ ಇದ್ವಿ, ಏ ಮಾಡ್ಬೇಕಪ್ಪ ನಾವು ಒಂದು ಹೋಟೆಲ್ ಮಾಡಬೇಕು ಚೆನ್ನಾಗಿರುತ್ತೆ ಅಂತ ಪ್ಯಾಷನ್ ಇತ್ತು.
ಹ್ಞೂ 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 ಓಕೆ ಹ್ಞೂ
ಸೊ ನಮ್ಮ ಅಂಕಲ್ ಬಂದ್ಬಿಟ್ಟು ನಮ್ಮ ಮಾವ ಅವರು ಟ್ವೆಂಟಿ ಫೈವ್ ಇಯರ್ಸಿಂದ ಮಾಡ್ ಮಾಡ್ಕೊಂಡ್ ಬಂದಿದ್ದಾರೆ.
ಓಕೆ ಹ್ಞೂ ಹ್ಞೂ
ಈಟಿಂಗ್ ಪಾಯಿಂಟ್ ಅಂತ ಮೈಸೂರಲ್ಲಿದೆ. ಸೊ ಅವರು ನಾರ್ತ್ ಇಂಡಿಯನ್ ಸ್ಟಾರ್ಟ್ ಮಾಡಿದ್ದು ಅವರೇ ಮೈಸೂರಲ್ಲಿ ಫಸ್ಟು.
ಓಕೆ
ಸೊ ಅವರು ಕೇಳಿದೆ, ಸ ಅಂಕಲ್ ಸಪೋರ್ಟ್ ಮಾಡಿ ಮಾಡ್ತೀನಿ ಅಂತ. ಸೊ ಅವ್ರು ಬಂದು ನನಗೆ ಸಪೋರ್ಟ್ ಮಾಡಿ ಮಾಡಿಕೊಟ್ರು ಸರ್.
ಓಕೆ,
ಸೊ ಮಾಡ್ಕೊಂಡು ಹೋಗ್ತಾ ಇದ್ವಿ, ಚೆನ್ನಾಗಿ ನಡೀತಾ ಇದೆ ಎಲ್ಲ.
ಇದು ಕಲ್ತಿದೆ ಹೆಂಗೆ? ಅಡುಗೆ ಎಲ್ಲ ಹೆಂಗೆ ಕಲ್ತ್ರಿ? ಅವ್ರು ಹೇಳ್ಕೊಟ್ರಾ ಇಲ್ಲ ನೀವೇನೋ ಕಲ್ತ್ರಾ?
ಸರ್ ಹೇಳ್ಕೊಡೋದಕ್ಕಿಂತ ನಮಗೆ ಇಂಟ್ರೆಸ್ಟ್ ಬರಬೇಕು ಸರ್, ನಾವೇ ಕಲಿಬೇಕು ಅಂತ.
ಓಕೆ,
ಹುಡುಗರು ಇರಲ್ಲ, ಇವಾಗ ಚೆಫ್ ರಜಾ ಹಾಕ್ತಾರೆ, ಅವ್ರ ನಾವು ರಜಾ ಮಾಡೋಕ್ಕಾಗಲ್ಲ.
ಹ್ಞೂ ಹೌದು ಹೌದು.
ಸೊ ನಾನು ಬಂದ್ಬಿಟ್ಟು ಮೆಕ್ಯಾನಿಕಲ್ ಫೀಲ್ಡಲ್ಲಿ ಇದ್ದವನು, ಈ ಫೀಲ್ಡ್ಗೆ ನನಗೆ ಏನು ಅಂತಾನೆ ಗೊತ್ತಿರಲ್ಲ ಫುಡ್ ಅಂದರೆ ಕುಕ್ಕಿಂಗಲ್ಲಿ.
ಹ್ಞೂ ಹ್ಞೂ
ಸೊ ಕೆಲಸ ಬಿಟ್ಟೋಗೋರು ಹುಡುಗರು, ರಜಾ ಮಾಡೋರು, ಅವಾಗೆಲ್ಲ ಸರಿ ನಾನೇ ಕಲ್ತ್ಬಿಡೋಣಪ್ಪ, ನಾನೇ ಕಲ್ತ್ರೆ ಒಂದು ವಾರ ಕಷ್ಟ ಆಗ್ಬೋದು, ಒಂದು ತಿಂಗಳು ಕಷ್ಟ ಆಗ್ಬೋದು, ಆ ರೇಷಿಯೋ ಎಲ್ಲ ಗೊತ್ತಾರೆ ನಾವೇ ಮಾಡ್ಬೋದು ಅಂತ ನಾನೇ ಕಲ್ತಿದ್ದೆ ಸರ್.
ಓಕೆ ಸರ್, ಇನ್ನೊಂದು ಟೇಸ್ಟ್ ವೈಸ್ ಬಂದಾಗ ಕೆಲವರು ಟೇಸ್ಟಿಂಗ್ ಪೌಡ್ರಲ್ಲಿ ಹಾಕ್ತಾರೆ, ನೀವು ಟೇಸ್ಟಿಂಗ್ ಪೌಡ್ರು ಕಲರು ಅವೆಲ್ಲ ಏನಾದ್ರು ಹಾಕ್ತೀರಾ?
ಸೊ ಸರ್ ನಮ್ಮಲ್ಲಿ ಬಂದ್ಬಿಟ್ಟು ಯಾರು ಬೇಕಾದ್ರೂ ಬಂದು ಚೆಕ್ ಮಾಡ್ಬೋದು, ಎಲ್ಲ ಇಲ್ಲೇ ಓಪನ್ ಕಿಚನ್, ನಾವೇನು ಹೈಡ್ ಹೈಡ್ ಮಾಡ್ಕೊಂಡೇನೋ ಗೋಡೆ ಹಾಕೊಂಡೇನೋ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ನಾವು ಟೇಸ್ಟಿಂಗ್ ಪೌಡರ್ ಆಗಲಿ ಕಲರ್ ಆಗಲಿ ಏನೂ ಯೂಸ್ ಮಾಡಲ್ಲ ಸರ್. ಎಲ್ಲ ಒಳ್ಳೆ ಸಾಸ್ ಯೂಸ್ ಮಾಡ್ತೀವಿ, ಎಲ್ಲ ಓಪನ್ ಆಗಿರುತ್ತೆ, ನೋಡ್ಬೋದು ಕಸ್ಟಮರ್ಸ್ ಬಂದು ನೋಡುವ ಇಲ್ಲೇ.
ಹ್ಞೂ ಹ್ಞೂ
ಟೇಸ್ಟಿಂಗ್ ಪೌಡರ್ ಅಂತೂ ನಾವು ಯೂಸ್ ಮಾಡಲ್ಲ
ಓಕೆ ಸರ್, ಇದು ಫಾಸ್ಟ್ ಮೂವಿಂಗ್ ಫುಡ್ ಯಾವುದು ನಿಮ್ಮಲ್ಲಿ?
ಸರ್, ನಮ್ಮಲ್ಲಿ ಫಾಸ್ಟ್ ಮೂವಿಂಗ್ ಅಂದ್ರೆ ತಂದೂರಿ ರೋಟೀಸು ಸರ್. ರೋಟಿ, ನಾನು, ಕುಲ್ಚಾ ಈ ಸರೌಂಡಿಂಗಲ್ಲಿ ಯಾರು ಮಾಡಿಲ್ಲ, ನಾವೇ ಫಸ್ಟ್ ಮಾಡಿರೋದು.
ಓಕೆ
ಒಂದು ನಾರ್ತ್ ಇಂಡಿಯನ್ ಫುಡ್ನ ಫುಡ್ ಫುಡ್ ಸ್ಟ್ರೀಟಲ್ಲಿ ಮಾಡಿರೋದು ನಾವೇ ಫಸ್ಟು.
ಹ್ಞೂ ಹ್ಞೂ ಓಕೆ Okay sir, price wise ಹೇಳಂಗಿದ್ರೆ price wise ಹೇಳಂಗಿದ್ರೆ ಕಾಸ್ಟ್ಲಿ ಇರುತ್ತಾ ಹೇಗೆ ನಿಮ್ಮದು?
ಸೊ ಚೆನ್ನಾಗಿದೆ sir. ಹಾಂ ಸರ್. ಸರ್, ಎಲ್ಲ ಅಫೋರ್ಡಬಲ್ ಪ್ರೈಸ್ ಇದೆ ಸರ್, ಯಾವುದು ಕಾಸ್ಟ್ಲಿ ಅಂತ ಮಾಡಿಲ್ಲ. ಜನ ಬಂದು ಫಸ್ಟ್ ಟೇಸ್ಟ್ ಮಾಡಲಿ ಸರ್, ಅದೇ ನಮಗೆ ಖುಷಿ.
ಹ್ಞೂ ಹ್ಞೂ ಓಕೆ
ನಾವು ಯಾವುದು ಅಫೋರ್ಡಬಲ್ ಪ್ರೈಸಲ್ಲೇ ಇಟ್ಟಿರೋದು, ಹೋಟೆಲ್ ಪ್ರೈಸ್ ಯಾವುದು ಇಟ್ಟಿಲ್ಲ.
ಓಕೆ
ಎಲ್ಲ ಬಂದು ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಬಂದು ಖುಷಿಯಾಗಿ ಊಟ ಮಾಡಬೇಕು. ಆಡಿ ಕಾರಲ್ಲೂ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಸರ್ ನಮ್ಮ ಹತ್ರ, ಇರೋ ಫ್ಯಾಕ್ಟ್ ಅದು.
ಓಕೆ ಓಕೆ ಸರ್, ಈಗ ಟ್ರೆಂಡ್ ಹೆಂಗಿದೆ ಅಂದ್ರೆ ಕೆಲವ್ರು ಬರೋದಕ್ಕಿಂತ ಈಗ ಆನ್ಲೈನ್ ಬುಕ್ ಮಾಡೋದು ಎಲ್ಲ ಮಾಡ್ತಾರೆ.
ಹೌದು ಹೌದು
ಸೊ ಹೆಂಗೇನು ಆನ್ಲೈನಲ್ಲಿ ನಿಮ್ಗೆ ಸಿಗತ್ತಾ ಫುಡ್ಡು?
ಸರ್, ನಾವು ಆನ್ಲೈನಲ್ಲೂ ಇದೀವಿ ಸರ್, ಸ್ವಿಗ್ಗಿಲಿ ಇದೀವಿ, ಝೊಮ್ಯಾಟೋಲಿ ಇದೀವಿ.
ಹ್ಞೂ
Evening five thirty to eleven thirty on ಆಗಿರುತ್ತೆ ಸರ್. ಯಾವಾಗ ಬೇಕಾದ್ರೂ ಬುಕ್ ಮಾಡ್ಕೊಬೋದು. ಈಟಿಂಗ್ ಪಾಯಿಂಟ್ ಬಸವೇಶ್ ನಗರ್ ಅಂತ ಕೊಟ್ಟರೆ ನಮ್ದು ಬರುತ್ತೆ.
ಓಕೆ ಓಕೆ ನಿಮ್ಮಲ್ಲಿ ಓನ್ಲಿ ವೆಜ್ಜು ಸಿಗತ್ತಾ, ನಾನ್ ವೆಜ್ಜು ಸಿಗತ್ತಾ ಸರ್?
ಕಂಪ್ಲೀಟ್ ಮೆನು ಇದೆ, ಬುಕ್ ಮಾಡ್ಕೊಬೋದು ಸರ್. ಸರ್, ನಮ್ಮಲ್ಲಿ pure veg sir, pure veg ನಾವು ಮಾಡೋದು
Pure veg. ಓಕೆ, ಬ್ರಾಂಚಸ್ ಇದೆಯಾ ಸರ್ ನಿಮ್ಮ ಬೆಂಗಳೂರಲ್ಲಿ ಮತ್ತೆ?
ಸರ್. ಇವಾಗ ಬ್ಯಾಂಗ್ಳೂರಲ್ಲಿ ಫಸ್ಟ್ ಬ್ರಾಂಚ್ ಮಾಡಿರೋದು, ಮೈಸೂರಲ್ಲಿ ಮೂರು ಬ್ರಾಂಚ್ ಇದೆ.
Okay okay ಓಕೆ ಹ್ಞೂ
twenty five years ಇಂದ ಇದೆ. ಬ್ಯಾಂಗ್ಳೂರಲ್ಲಿ ಫಸ್ಟ್ ಬ್ರಾಂಚ್ ಮಾಡಿದೀವಿ. ಜನರ ಆಶೀರ್ವಾದ ಇರಲಿ ಸರ್, ನೆಕ್ಸ್ಟ್ ಮಾಡ್ತೀವಿ ಖಂಡಿತ, ಫ್ಯೂಚರ್ ಮಾಡ್ತೀವಿ
ಓಕೆ ಸರ್, ಇಲ್ಲಿ ಬರೋಂಥ ಫುಡ್ ಬರೋಂಥ ಏನಾದ್ರು ಮೆಸೇಜ್ ಕೊಡ್ಬೇಕಂದ್ರೆ ಸರ್?
ಸರ್. ನಾವು ಕಸ್ಟಮರ್ಸ್ಗೆ ಏನು ಕೇಳ್ತೀವಿ ಅಂದರೆ, ಬನ್ನಿ ಒಂದ್ಸತಿ ಬಂದು ಟೇಸ್ಟ್ ಮಾಡಿ, ನೀವೇ ರೆಗ್ಯುಲರ್ ಆಗಿ ಬರ್ತೀರಾ. ಯಾವುದೇ ಟೇಸ್ಟಿಂಗ್ ಪೌಡ್ರ್ ಏನು ಯೂಸ್ ಮಾಡಲ್ಲ, ಸನ್ ಪ್ಯೂರ್ ಆಯಿಲೇ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಟೇಸ್ಟ್ ಮಾಡಲಿ ಸರ್ ಬಂದು, ನಾವೇನು ಹೇಳೋದು ಬೇಡ, ಟೇಸ್ಟ್ ಮಾಡಲಿ, ಅವರೇ ರೆಗ್ಯುಲರ್ ಆಗಿ ಬರಲಿ.
ಓಕೆ ಸರ್, ಈಗ ಇನ್ನೊಂದು ಜಸ್ಟ್ ಅಂದ್ರೆ ಫುಡ್ ರಿಲೇಟೆಡ್ ಬಿಟ್ಟು ಈಗ ನೀವು ಜಾಬ್ ಮಾಡಿ ಗೋಲ್ಡ್ ಮೆಡಲಿಸ್ಟ್ ಆಗಿ ಈಗ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಿರಾ.
ಹೌದು
ನೀವು ನಿಮ್ಮಂತೆ ಎಷ್ಟೋ ಜನ ಯೂತ್ಸ್ಗಳಿದ್ದಾರೆ, ಈಗ ಜಾಬ್ ಹುಡುಕ್ತಿರ್ತಾರೆ, ಈಗ ಪಾಪ್ಯುಲೇಷನ್ ಹಂಗೆ ಇದೆ, ಜಾಬ್ ಹುಡುಕ್ತಾರೆ, ಕೆಲವು ಜಾಬ್ ಇದ್ರೂ ಹೋಗಲ್ಲ, ಅಂಥವ್ರಿಗೆ ಏನು ಮೆಸೇಜ್ ಕೊಡ್ಬೇಕಂತ ಹೇಳ್ತೀರಾ?
ಸರ್, ಏನು ಯೂತ್ಗೆ ಏನಂದರೆ ಅವ್ರಿಗೆ ಇಂಟ್ರೆಸ್ಟ್ ಇರ್ಬೇಕು ಸರ್ ಮಾಡಬೇಕು ಅಂತ. ಈಗ ನಾನು ಹೇಳಿದ್ನಲ್ಲ, ನಾವು ಬಂದು ಕೆಲಸ ಮುಗಿಸ್ಕೊಂಡು ಮನೇಲಿ ಇರ್ಬೋದು, ಫ್ಯಾಮಿಲಿ ಜೊತೆ ಇರ್ಬೋದು, ಇಲ್ಲ ಆಚೆ ಫ್ರೆಂಡ್ಸ್ ಜೊತೆ ಹೋಗ್ಬೋದು. ಏನಾದ್ರು ಮಾಡೋಣಪ್ಪ ಒಂದು ಸ್ವಂತವಾಗಿ, ಸಂಜೆ ಹೊತ್ತು ಯಾಕೆ ಟೈಮ್ ವೇಸ್ಟ್ ಟೈಮ್ ಯಾಕೆ ವೇಸ್ಟ್ ಮಾಡಬೇಕು ಏಜಲ್ಲಿ ಅನ್ಕೊಂಡು ಇದನ್ನ ಮಾಡಿದ್ವಿ ಸರ್.
ಹೌದು.
ಮಾಡ್ತೀನಿ ಅಂತ ಮಾಡಬಾರ್ದು, ಫುಲ್ ಕಾನ್ಸಂಟ್ರೇಷನ್ ಇಟ್ಟು ಹಂಡ್ರೆಡ್ ಪರ್ಸೆಂಟ್ ನಮ್ದು ಏನಿದೆ ಮಾಡಲೇಬೇಕು ಅಂತ ನಿಂತ್ಕೋಬೇಕು ಸರ್. ಮಳೆ ಇರಲಿ ಗಾಳಿ ಇರಲಿ ನಿಂತ್ಕೋಬೇಕು. ಇಲ್ಲಿ ಟಾರ್ಪಲ್ ಕಟ್ಕೊಂಡು ನಿಂತ್ಕೋಬೇಕು ನಾವು, ಮಳೆ ಬಂದ್ರು ನಿಂತ್ಕೋಬೇಕು, ಅದೇ ಇರೋದು ಮೇಯ್ನು. ಮಳೆ ಬರ್ತಿದೆ ಇವತ್ತು ರಜಾ ಮಾಡೋಣ ಹಂಗೆ ಮಾಡಿದ್ರೆ ವರ್ಕೌಟ್ ಆಗಲ್ಲ ಸರ್.
ಓಕೆ, ಸೊ ಕಂಟಿನ್ಯೂಸ್ ಇದ್ದಿದ್ರೆ, ಎಫರ್ಟ್ ಇದ್ರೆ ಗ್ರೋತ್ ಆಗೇ ಆಗ್ತೀವಿ.
ಹೌದೌದು, ಎಫರ್ಟ್ ಇರಬೇಕು, ಎಫರ್ಟ್ ಇರ್ಬೇಕು ಸರ್, ಎಫರ್ಟ್ ಇರಬೇಕು, ಮಾಡಬೇಕು ನಿಂತ್ಕೊಂಡು. ಇದು ಒಂದೆರಡು ದಿವಸ ಆಗೋದಲ್ಲ ಸರ್, ನಿಂತ್ಕೋಬೇಕು.
ಓಕೆ
ಒಂದು ತಿಂಗಳು ಒಂದು ತಿಂಗ್ಳು ಆಗಿಲ್ಲ, ಇದು ನಂಗೆ ಯಾಕೋ ಆಗಿ ಬರ್ತಾ ಇಲ್ಲ, ಬೇರೆ ಫುಡ್ ಮಾಡೋಣ, ಇಲ್ಲ ಬೇರೆ ಏನಾದ್ರು ಮಾಡೋಣ ಅಲ್ಲ, ಆರು ತಿಂಗಳು ಒಂದು ವರ್ಷ ನಿಂತ್ಕೋಬೇಕು ಸರ್.
ಹ್ಞೂ
ಫುಡ್ ಇಂಡಸ್ಟ್ರಿ ಬಂದು ಮೂರು ವರ್ಷ ನಾವು ನಿಂತ್ಕೊಂಡ್ರೆ ಮಾಡಿದ್ರೆ ಅದು ನೆಕ್ಸ್ಟ್ ನಮ್ ನೋಡ್ಕೊಂಡು ಹೋಗುತ್ತೆ.
ಕರೆಕ್ಟ್, ಹೌದು. Okay, thank you sir.
Thank you sir, thank you, thank you.